ಗದಗು ಬೆಟಗೇರಿ ನಗರಸಭೆ ಹದಿಮೂರನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆ. ಗದಗು ಬೆಟಗೇರಿ ನಗರಸಭೆ, ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಮಹಾಸಂಘ, ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ನೌಕರರ ಸಂಘ, ಗದಗ ಜಿಲ್ಲಾ ಘಟಕದ ಸಂಯುಕ್ತ ಆಶ್ರಯದಲ್ಲಿ ನಗರಸಭೆ ಆವರಣದಲ್ಲಿ ಹದಿಮೂರನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಸಾರ್ವಜನಿಕರು ಏಳುವ ಪರ್ವದಲ್ಲಿ ಪೌರಕಾರ್ಮಿಕರು ಎದ್ದು ಅವಳಿ ನಗರವನ್ನು ಸ್ವಚ್ಛವಾಗಿರುತ್ತಾರೆ. ಅವರ ಹಿತ ಕಾಪಾಡುವುದು ಸರ್ಕಾರ ಹಾಗೂ ನಗರಸಭೆಯ ಜವಾಬ್ದಾರಿಯಾಗಿದೆ. ಪೌರಕಾರ್ಮಿಕರು ತಮ್ಮ ಆರೋಗ್ಯ.
ಸ್ವಚ್ಛ ಮಾಡಕ್ಕಿದ್ರು ಸಹ ಇನ್ನು ನಾವು ಚರಂಡಿ, ಈವನ್ ಒಂದು ಸಮ್ ಎಕ್ಸ್ಟೆಂಟ್ ಒಳ ಚರಂಡಿ ಮತ್ತು ನಗರದ ಎಲ್ಲ ರಾಜಕಾಲುವೆಗಳ ಕ್ಲೀನು, ಎಲ್ಲೆಲ್ಲಿ ಹೊಲಸಿರ್ತೈತಿ ಎಲ್ಲ ಕ್ಲೀನಿಂಗ್ ನಾವು ಪೌರ ಕಾರ್ಮಿಕರಿಂದನೇ ಮಾಡಿಸ್ಕೊತೀವಿ. ಒಂದು ಸಿಟಿ ಸಿಟಿದು ಫೇಸ್ ಲಿಫ್ಟ್ ಅಂತ ಕರಿತೀವಿ. ಒಂದು ಸಿಟಿ ಬಂದ ಕೂಡಲೇ ಅದು ಚೆನ್ನಾಗಿ ಐತಿ ಬಿಟ್ಟೈತಿ ಅನ್ನೋದು ಎದ್ರ ಮೇಲೆ ಗೊತ್ತಾಗತ್ತಾ, ಆ ಊರು ಎಷ್ಟು ಸ್ವಚ್ಛ ಇದೆ ಅನ್ನೋದ್ರ ಮೇಲೆ ಆ ಊರಿಂದ ಒಂದು ಇಮೇಜ್ ಮಂದಿಗೆ ಗೊತ್ತಾಗ್ತೈತಿ. ಸೊ ನಾವು ಫಾರಿನ್ ಕಂಟ್ರಿಗಳು ಹೋದಾಗ ಎಲ್ಲ ಬಹಳ ಸ್ವಚ್ಛ ಇರ್ತಾವೆ, ಭಾರಿ ಚೆನ್ನಾಗಿ, ತುಂಬಾ ಚೆನ್ನಾಗಿ ಕ್ಲೀನ್ ಇತ್ತು ಸಿಟಿ ಅಂತಂದ್ರೆ ಇದು ತುಂಬಾ ಅಭಿವೃದ್ಧಿ ಪರ ಜನ ಅದಾರ, ಇಲ್ಲಿ ಜನಪ್ರತಿನಿಧಿಗಳು ಕೋಆಪರೇಟ್ ಮಾಡತ್ತಾರ, ಪೌರಕಾರ್ಮಿಕರು ತುಂಬಾ ಕೆಲಸ ಮಾಡತ್ತಾರ, ಜನನು ಆ ರೀತಿ ಸಹಕಾರ ಕೊಡತ್ತಾರ ಅಂತೇಳಿ ಒಂದು ಒಳ್ಳೆಯ ಅಭಿಪ್ರಾಯ ಮಂದಿಯಲ್ಲಿ ಮೂಡ್ತೈತಿ ಮತ್ತೆ ಅದೇ ರೀತಿ ಕೆಲಸನೂ ಆಗ್ತಿರ್ತೈತಿ. ಅಲ್ಲಿ ಕ್ಲೀನ್ ಮಾಡ್ತಾರ ಅವ್ರು. ಈ ಕ್ಲೀನ್ ಮಾಡೋದ್ರೊಳಗ ಶ್ವಾಸಕೋಶ ಬಾಧ ಆಗ್ತಾವ, ಸೊ ವಾಸನೆ ಇದಾಗ್ತೈತಿ, ಸೊ ಅವ್ರ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳಾಗ್ತಾವ. ಈ ಸರ್ಕಾರಿ ನೌಕರಿ ಮಾಡೋರ್ಗ ಶುಗರ್ ಬಿ ಪಿ ಕಾಮನ್, ಆದ್ರೆ ಪೌರ ಕಾರ್ಮಿಕರಿಗೆ ಅದಕ್ಕಿಂತ ಗಂಭೀರ ಕಾಯಿಲೆಗಳು ಬರ್ತಾವ. ಶ್ವಾಸಕೋಶ ತೊಂದರೆ ಆಗ್ತಾವ, ಹೃದಯದ ಕಾಯಿಲೆಗಳು ಬರ್ತಾವ, ಆಮೇಲೆ ಚರ್ಮ ರೋಗಗಳು ಬರ್ತಾವ. ಯಾಕಂದ್ರೆ ಎಲ್ಲ ಏನೇನೇನೋ ಮುಟ್ಟಿರ್ತಾರ ಅವರು, ಚರ್ಮ ರೋಗಗಳು ಬಹಳ ಬರ್ತಾವ. ಸೊ ಸರ್ಕಾರಿ ನೌಕರರು ಫಾರ್ಟಿ ದಾಟಿದಂದ್ರೆ ಆಲ್ಮೋಸ್ಟ್ ಶುಗರ್ ಬಿ ಪಿ ಚಾಲು ಆಗ್ತಾವ. ಬಟ್ ನಮ್ಮ ಪೌರ ಕಾರ್ಮಿಕರು ರುದ್ರೇಶ್ ಹೇಳಿದಂಗ ಅವ್ರ ಐವತ್ತು ವರ್ಷ ದಾಟೋದೇ ಕಠಿಣ ಇಂದಿನ ದಿನಗಳಲ್ಲಿ. ಸೊ ಅಷ್ಟು ಕಠಿಣ ಕೆಲಸಗಳನ್ನ ಅವರು ನಮ್ಮ ಸಮಾಜದ ಮತ್ತು ಗ್ರಾ ಈ ಪಟ್ಟಣದ ಸಂಬಂಧ ಮಾಡ್ತಾರ ಅವರು. ಹೀಗಾಗಿ ನಾವು ನೀವೆಲ್ಲ ಅವ್ರಿಗೆ ಋಣಿಗಳಾಗಿರ್ಬೇಕು. ಸೊ ನಾವು ಒಂದ್ ದಿವಸ ನಮ್ಮ ಮನೆ ಬರೀ ಕಸ ಹೊಡ್ಕೊಳ್ಳಿಕ್ಕೆ ಅಥವಾ ಮನೆ ಸುತ್ತಮುತ್ತ ಕ್ಲೀನ್ ಮಾಡಕ್ಕೆ ನಾವು ಎಷ್ಟೋ ಬೇಸರ ಮಾಡ್ಕೋತೀವಿ. ಬಟ್ ಅವರು ಪ್ರತಿದಿನ ಮುಂಜಾನೆ ಕ್ಲೀನ್ ಮಾಡ್ತಾರೆ. ಸೊ ಅವ್ರ ಸಂಬಂಧನೇ ನಗರ ಇಷ್ಟು ಸ್ವಚ್ಛ ಇದೆ. ಮತ್ತು ನಾವು ನೀವು ಸ್ವಚ್ಛ ಗಾಳಿ, ಸ್ವಚ್ಛ ನೀರು ಮತ್ತು ಸ್ವಚ್ಛ ಪರಿಸರವನ್ನ ಎಂಜಾಯ್ ಮಾಡ್ಬೇಕಾದ್ರೆ ಅವರೇ ಮುಖ್ಯ ಕಾರಣ.
ಸಭೆ ಸರ್, ಪೌರ ಕಾರ್ಮಿಕರು ಇರ್ಬೋದು, ಹೊರಗುತ್ತಿಗೆ ಇರ್ಬೋದು, ಗಂಟಿಗಾರರು ಇರ್ಬೋದು ಸರ್. ಅಧಿಕಾರಿಗಳು ಸರ ಒಳ್ಳೆಯವ್ರು ಇರ್ತಾರ, ಆದರೆ ಸರ್ ಅವ್ರಿಗೆ ಸರಿಯಾದಂಥ ಒಂದನೇ ತಾರೀಕಿಗೆ ಪಗಾರ ಆಗಿ ಮಾಡಲ್ಲ ಸರ್. ಸರ್ ಇವತ್ತು ತಾರೀಕು ಇಪ್ಪತ್ತ್ಮೂರು ಸರ್, ಇನ್ನೂ ಪಗಾರ ಆಗಿಲ್ಲ.
ಸರ ಸರ್ಕಾರದ ಸರ ಅನುದಾನ ಕೊಡ್ತೈತಿ, ಗ್ರಾಂಟ್ ಕೊಡ್ತೈತಿ ಸರ. ತಿಂಗಳ ಸರ್ ಇಪ್ಪತ್ತು ತಾರೀಕಿಗೆ ಇಪ್ಪತ್ತೊಂದರ ಪೇಮೆಂಟ್ ಆಗುತ್ತೆ ಸರ್. ಯಾಕೆ ಸರ್, ಯಾಕೆ ಆಗ್ತೈತಿ? ಅಲ್ಲ, ಅವರು ಪೌರ ಕಾರ್ಮಿಕರು ಸರ್, ಮನೆ ಗಣೇಶ ಚೌತಿ ಬಂತು, ಹಬ್ಬ ಮಾ ಹಬ್ಬಕ್ಕೆ ರೊಕ್ಕಿದ್ದಿಲ್ಲ ಅವ್ರ ಕಡೆ ಸರ್. ಈಗ ದಸರಾ ಬಂತು ಸರ್, ಇವ್ರು ಹೆಂಗೆ ಕೊಡ್ತಾರೆ ಸರ್ ನಗರಸಭೆ ಸರ್? ಇಪ್ಪತ್ತೈದು ಸರ ಮಾಸ್ಟರ್ ಕೊಡ್ಬೇಕು ರೀ, ಒಂದನೇ ತಾರೀಕು ಸರ ಪೇಮೆಂಟ್ ಆಗ್ಬೇಕು, ಯಾವ ಒಂದು ತಾರೀಕು ಎರಡು ತಾರೀಕು ಎಲ್ಲ ಪೇಮೆಂಟ್ ಕೊಡ್ಬೇಕು ಸರ್. ಆ ಪ- ಪದ್ಧತಿ ಸರ್. ಸರ್ ಮೊದಲು ಸರ್ ಅನುದಾನ ಇದ್ದಲ್ಲಿ ನಗರಸಭೆ ಸರ್, ನಾವ ಸರ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಪಗಾರ ಕೊಡ್ತಿದ್ವಿ ಸರ್. ಈಗೆಲ್ಲ ಸರ್ಕಾರದವ್ರ ಕೊಡ್ತಾರೆ, ನಿಮ್ಮ ಪಗಾರ ಕೊಡಕ್ಕೆ ನಿಮ್ದು ಏನು ತೊಂದರೆ ಐತೆ ನಗರಸಭೆ ಅಧಿಕಾರಿಗಳಿಗೆ ಇಲ್ಲಿ ಸರ್? ಇಪ್ಪತ್ತ್ಮೂರು ತಾರೀಕು ಸರ್, ಇನ್ನೂ ಪೇಮೆಂಟ್ ಆಗಿಲ್ಲ ಸರ್. ಹೊರಗುತ್ತಿಗೆ ನೌಕರದಾರರು ಇರ್ಬೋದು ಸರ್, ಗಂಟಿಗಾರರು ಇರ್ಬೋದು ಸರ್, ಶೌಚಾಲಯ ಕ್ಲೀನ್ ಮಾಡೋರು ಸರ್, ಇವ್ರು ತಿಳಿದಾಗ ಸರ್ ಬಿಲ್ ಮಾಡ್ಕೊಡ್ತಾರೆ ಸರ್. ದಯವಿಟ್ಟು ಸರ್ ಹೋಗಿ ಸರ್. ಇನ್ನೂ ಸರ್ ಇಲ್ಲೇ ನೌಕರದಾರ ನಾವು ಶೋಷಣೆ ಹಾಕುತ್ತೆ ಸರ್ ನಗರಸಭೆಯಲ್ಲಿ ಸರ್. ನಾನೊಬ್ಬ ಪೌರ ಕಾರ್ಮಿಕರ ಮಗ ಸರ್. ನಾನು ಯಾಕೆ ಸರ್ ಈ ಮಾತು ಹಾಕುತ್ತಂದ್ರೆ ಸರ್, ನಮಗೂ ನೋವೇ ಸರ್. ಸರ್ ನಮ್ಗೆ ಸರ್ ಯಾವ ಆಸ್ತಿ ಇರಂಗಿಲ್ಲ ಸರ್, ಯಾವ ಹೊರಮನೆ ಇರಂಗಿಲ್ಲ, ಯಾವ ಸರ್ ನಮ್ಗೆ ಏನೇ ಇರಂಗಿಲ್ಲ ಸರ್. ನಮ್ಗೆ ಏನೋ ಬಂದು ಪಗಾರ ಕೊಡ್ತಾರೆ, ನಾವು ಅದ್ರ ಮೇಲೆ ನಾವು ದುಡ್ಡು ದುಡ್ಡು ತಿನ್ನಬೇಕು. ದಯವಿಟ್ಟು ಸರ್ ಇಲ್ಲೇ ಸರ ಒಂದು ದಯವಿಟ್ಟು ಸರ ಈಗ ಇಲ್ಲಿ ಏನಂದ್ರೆ ಸರ್, ನೌಕರಿ ಮಾಡೋರು ಕೆಲವು ಜನ ಸರ್, ಅವರೆಲ್ಲ ನೀವು ಟ್ರಾನ್ಸ್ಫರ್ ಮಾಡ್ಬೇಕು ಸರ್. ಈಗ ಸರ್ ಇವ್ರು ಬಿಲ್ಲ ಮಾಡಂಗ ಸರ್, ತಮ್ಮ ತಿಳಿದಂಗೆ ಬಿಲ್ ಮಾಡ್ತಾರೆ. ಆಮೇಲೆ ಸರ್ ಇಲ್ಲೇ ಸಾಕಷ್ಟು ಸರ ಸರ್ಕಾರಿ ಜಾಗ ಐತೆ ಸರ್. ನಗರಾಭಿವೃದ್ಧಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುಮಾರು ಸಾಕಷ್ಟು ಜಾಗ ಐತಿ. ನೀವು ಅಂತಂತೇಳಿ ಸರ್ ಪೌರ ಕಾರ್ಮಿಕರಿಗೆ ಜಾಗ ಕೊಟ್ಟರೆ ನಾವು ಮನೆ ಕಟ್ಕೊಂತೀವಿ. ನೀವು ಸುಳ್ಳ ನೀವು ಕುಂಟೆ ಭಾಳ ಕುಂತೀರಿ, ಜಾಗ ಇಲ್ಲ ಜಾಗ ಇಲ್ಲ ಅಂತೇಳಿ. ಜಾಗ ಸಾಕಷ್ಟು ಐತೆ ಸರ್. ಅಲ್ಲ, ಗದಗ ಮಧ್ಯ ಸ್ಥಳದಾಗ ಐತಿ, ನೀವು ಯಾಕೆ ಕೊಡಂಗಿಲ್ಲ? ಉದಾಹರಣೆ ಸರ್, ನಾವು ಇಪ್ಪತ್ತು ಮೂವತ್ನಾಲ್ಕು ಎಕರೆ ಸರ್ ನಮ್ಮ ಮಕ್ಕಳ ಸರ್ ಜಾಗ ಐತೆ ಸರ್. ಅದ್ರಾಗ ಒಂದು ಐದು ಎಕರೆ ಕೊಡೋದು ಲಾಸ್ಟ್ ಟೈಮ್ ಕೇಳಿ ಸರ್ ನಾವು ಐದು ಎಕರೆ ಕೊಡೋಣ ಅಂತ ಕೇಳಿದ್ವಿ ನಾವು. ನೀವೇನು ಮಾಡ್ತೀರಿ? ನಮ್ಮನ್ನ ಮತ್ತೆ ಊರೊಳಗೆ ಹೇಳ್ತೀರಿ, ಸುವಾಗಡ್ಡಿ ಬಾಜು ಹಳಿ ಬಾಜು ಹೇಳ್ತೀರಿ. ಯಾಕೆ ನೀವು ಮಧ್ಯ ಸರ್ ಕೊಡಬಾರ್ದು ನೀವು? ಅಲ್ಲ, ಮೂವತ್ನಾಲ್ಕು ಎಕರೆ ಜಾಮೀನು ನಮ್ಮ ನಗರಸಭೆ ಅದೇ ಅದ್ರ ಐದು ಎಕರೆ ಕೊಡೋಲ್ಲ ನಮ್ಮ ಪೌರ ಕಾರ್ಮಿಕರು.
ಸಮುದಾಯ ಭವನವನ್ನ ಕೇಳಿದ್ರು. ಆ ಈಗಾಗಲೇ ಅದೇ ಜಾಗದಲ್ಲಿ ನಾವು ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ, ಬಟ್ ಆ ಜಾಗವನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಹಿಂದೆ ಎಸ್ ಡಬ್ಲ್ಯೂ ಎಂ ಜಾಗ ಇತ್ತು. ನಾವು ಬಳ್ಳಾರಿಗೆ ಹೋದಾಗಲೂ ಊಟಕ್ಕೆ ಕೂತಾಗ ಅಜಯ್ ನಾಗಭೂಷಣ್ ಸರ್ಗೆ, ಅವ್ರು ನಮ್ಮ ಸೆಕ್ರೆಟರಿ ಇದು ಬಳ್ಳಾರಿಯ ಡಿಸ್ಟ್ರಿಕ್ಟ್ ಸೆಕ್ರೆಟರಿ, ಇಲ್ಲ ಸರ್ ಅದೇನಾದ್ರು ಮಾಡ್ಕೊಡಿ ಅಂದೆ, ನೋಡಿದೆ ಅಂದ್ರೆ ಅಷ್ಟೊತ್ತಿಗೆ ಟ್ರಾನ್ಸ್ಫರ್ ಆಯ್ತು, ರಿಜೆಕ್ಟ್ ಆಗಿದೆ. ಆದ್ರೆ ಈಗ ಓಪನ್ ಜಾಗವನ್ನ ಎಲ್ಲಾರು ಖರೀದಿ ಮಾಡಿ ಅವರಿಗೆ ಮನೆಗಳನ್ನ ಕಟ್ಟಿಕೊಡುವಂತ ವ್ಯವಸ್ಥೆಯನ್ನ ಮಾಡಿ ಸರ್. ಆಮೇಲೆ ಜೊತೆಯಲ್ಲಿ ಅವ್ರಿಗೆ ಹೆಚ್ಚಿನ ಸೌಕರ್ಯ, ಯಾಕಂದ್ರೆ ಈ ಒಂದು ದಿವಸ ನಾವೇನಾರ ಒಂದು ಅಥವಾ ಎರಡು ದಿವಸ ಸಿಟಿಯಲ್ಲಿ ಯಾರು ಕಸ ತೆಗಿಲಿಲ್ಲ ಅಂದ್ರೆ ಸಿಟಿಯನ್ನು ಯಾರು ನೋಡಕ್ಕಾಗಲ್ಲ. ಕಣ್ಣು ಮುಚ್ಚಿ ಮೂಗು ಮುಚ್ಕೊಂಡು ಎಲ್ಲರೂ ಹೋಗ್ಬೇಕಾಗತ್ತೆ ಸರ್. ಅಂತ ಒಂದು ದೊಡ್ಡ ಕೆಲಸವನ್ನ ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ಡೈಲಿ ಬಂದು ಅದನ್ನ ಪ್ರತಿ ದಿವಸ ಕಸವನ್ನ ತೆಗೆಯುವಂತ, ಬರೀ ನಾವು ಇವತ್ತು ಈಗ ಅಲ್ಲಿ ಒಂಚೂರು ಕಸ ಹೊಡೆದ್ರೆ ಕರ್ಚಿಪ್ ಮುಚ್ಕೊಂಡ್ಬಿಡ್ತೀವಿ ಸರ್. ನಮ್ಮ ಮನೆಯಲ್ಲಿ ಯಾರೇ ಒಂಚೂರು ಕಸ ತೆಗಿತಿದ್ರೆ ಅಂದ್ರೆ ಕರ್ಚಿಪ್ ಮುಚ್ಕೊಂತೀವಿ. ನಮ್ಗೆ ಯಾರೇ ಹಬ್ಬ ಬಂದು ಧೂಳು ಹೊಡೆದ್ರೆ ನಾವೆಲ್ಲ ನೆಗಡೆ ಕೆಮ್ಮಿಗೆ ಒಳಗಾಗ್ತೀವಿ ಸರ್. ಹಂಗೆ ದಿನ, ಯಾಕಂದ್ರೆ ನಿಮಗೆ ಒಂದು ಸ್ಟಡಿ ಇದೆ ಸರ್, ನಾವು ಸಹ ಸ್ಟಡಿ ಮಾಡಿದೀನಿ. ಇವರು ನಲವತ್ತೈದು ಐವತ್ತು ವರ್ಷಕ್ಕೆ ಬಹಳಷ್ಟು ಜನ ಸಾಯ್ತಾರೆ ಸರ್. Because ಆ ವಾಸನೆಯನ್ನು ಕುಡಿದು, ಕಾರ್ಬನ್ ಡೈಆಕ್ಸೈಡ್ ಅನ್ನು ಕುಡಿದು ಚರಂಡಿಯನ್ನು ಕ್ಲೀನ್ ಮಾಡುವಾಗಲಿ ಅಥವಾ ಧೂಳು ಕಸ ಹೊಡೆಯುವಾಗಲಿ ಆ ಧೂಳು ಅವರ ಎಲ್ಲ ಆರೋಗ್ಯವನ್ನು ಕೆಡಿಸಿ ಅವರು ನಲವತ್ತರಿಂದ ಐವತ್ತು ವರ್ಷದೊಳಗಡೆ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನ ತಮ್ಮ ಪ್ರಾಣವನ್ನು ಅರ್ಪಿಸ್ತಾರೆ. ಮಾನವೀಯತೆಯಿಂದ ನಾವು ಅವ್ರನ್ನ ನೋಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಜನರಿಗೆ ಇವತ್ತು ಪೌರ ಕಾರ್ಮಿಕರೊಂದಿಗೆ ಪ್ರತಿಯೊಬ್ಬರು ಜನರು ಮನಸ್ಸು ಮಾಡಿದ್ರೆ ನಮ್ಮ ದೇಶ ಆರು ತಿಂಗಳಲ್ಲಿ ಸುಂದರವಾದ ದೇಶ ಆಗುತ್ತೆ. ಆ ಆದ್ರೆ ಅವ್ರಿಗೆ ಏನಾಗಿದೆ ಬಹಳಷ್ಟು ಜನ ಸಾರ್ವಜನಿಕರಲ್ಲಿ ಅಂದ್ರೆ, ಇವರು ನಾವು ಹಾಕಕ್ ಕೊಟ್ಟಿವಿ, ಇವ್ರು ತೆಗಿಯಕ್ ಕೊಟ್ಟಾರ. ಅದಕ್ಕೋಸ್ಕರನೇ ಎಷ್ಟೋ ಜನ ಒಬ್ಬರಿಗೆ ನಾನು ಜವಳಗಲ್ಲಿಯಲ್ಲಿ ಕಸ ಹಾಕದ ಕೇಳಿದೆ, ನಿನ್ನೆ ನಾನು ಆ ಕಸ ಹಾಕಿದೆಯಲ್ಲ ಇದರಲ್ಲಿ ರಾಜಕಾಲುವೆಯಲ್ಲಿ, ನಿನಗೆ ಐವತ್ತು ಸಾವಿರ ಕೊಡ್ತೀನಿ ಇಳಿದು ತೆಗಿ ಅಂತ ಹೇಳ್ದವನು. ಅವನು ಒಂದೇ ಮಾತಿ ತಪ್ಪಾಗಿ ಹತ್ತು ಸಾವಿರ ಆನ್ ಸ್ಪಾಟ್ ಫೈನ್ ಕಟ್ಟಿದೆ ಸರ್. ಸರ್ ನಮ್ಮಿಂದ ತಪ್ಪಾಗಿದೆ, ಆ ಜಾಗಕ್ಕೆ ಯಾರು ಎಳಿಯಕ್ಕಾಗಲ್ಲ, ಅದು ಬ ಅವರ ದೊಡ್ಡ ಶಕ್ತಿ ಸರ್, ನನ್ನಿಂದ ತಪ್ಪಾಗಿದೆ ಕ್ಷಮಿಸ್ಬಿಡಿ. ಹತ್ತು ಸಾವಿರ ಕಣ್ಣು ಮುಚ್ಚಿ ನಾವು ಕೇಳಲೇ ಇಲ್ಲ ಸರ್, ಹತ್ತು ಸಾವಿರ ನೀವು ಫಸ್ಟ್ ನನಗೆ ಫೈನ್ ಹಾಕಿ ಸರ್ ಅಂತ ಹೇಳಿ ಹತ್ತು ಸಾವಿರ ಕಟ್ಟೋದ. ಯಾಕೆ ಅಂದ್ರೆ ಅಂತ ಕೆಲಸವನ್ನ ಇವತ್ತು ಒಂದು ತಂದೆ ತಾಯಿಯನ್ನ ನಾವು ಸಾಕುವಾಗ ಅವರು ಅವ್ರ ವಯಸ್ಸಾದ್ರೆ, ಅವ್ರು ಕೆಮ್ಮಿದ್ರೆ, ಅವ್ರು ಕಕ್ಕ ಮಾಡಿದ್ರೆ ನಾವು ಯಾರು ಊರಿಂದ ಹೊರಗಡೆ ಇಡ್ತೀವಿ ಸರ್, ಮನೆಯಿಂದ ಹೊರಗಡೆ ಇಡ್ತೀವಿ ನಮ್ಮ ತಂದೆ ತಾಯಿನೇ. ಇವತ್ತು ಅಂಥದ್ದು ಎಲ್ಲರ ಯಾರೋ ಅಷ್ಟು ಜನ ಕಕ್ಕ ಹಾಕಿರ್ತಾರೆ, ಮುಸ್ರೆ ಹಾಕಿರ್ತಾರೆ, ಪ್ಯಾಡ್ ಹಾಕಿರ್ತಾರೆ, ಎಲ್ಲವನ್ನ ಆ ಕೋವಿಡ್ ಅಲ್ಲಿ ನೋಡಿ ಯಾರು ಮುಟ್ತಾನೆ ಇರ್ಲಿಲ್ಲ. ಎಷ್ಟು ದೂರ, ಐನೂರು ಮೀಟರ್ ದೂರದಲ್ಲಿ ಇರ್ತಿದ್ರು. ಇವ್ರು ಅವ್ರ ಮನೆ ಹತ್ರ ಹೋಗಿ ಎಲ್ಲವನ್ನ ತೆಗೆದು ಬಂದು ಆರಾಮ ಗಾಡಿ ಹಾಕಿ ಆರಾಮಾಗಿ ಧೈರ್ಯವಾಗಿ ಮನೆಗೆ ಹೋಗ್ತಕ್ಕಂಥ ಏಕೈಕ ಜನ ಅಂದ್ರೆ ನಮ್ಮ ಪೌರಕಾರ್ಮಿಕರು.